ಅಡಿನೋಮಯೋಸಿಸ್ನಲ್ಲಿ ಫರ್ಟಿಲಿಟಿ ಇಶ್ಯೂಸು ಯಾಕೆ ಆಗುತ್ತೆ? ಸೊ ಅಡಿನೋಮಯೋಸಿಸ್ನಲ್ಲಿ ಕಾಮನ್ ಆಗಿ ನಾವು ಫರ್ಟಿಲಿಟಿ ಇಶ್ಯೂಸ್ನ ಮೋರ್ ದ್ಯಾನ್ 60-70% ಕೇಸಸ್ನಲ್ಲಿ ನಾವು ಕಾಮನ್ ಆಗಿ ನೋಡ್ತೀವಿ. ಸೊ ಇದು ಯಾಕಾಗುತ್ತೆ ಅಂತ ಹೇಳಿದ್ರೆ, ಒಂದು ಗರ್ಭಚೀಲದ ಸೈಜ್ ಏನಾಗುತ್ತೆ, ಅದು ಜಾಸ್ತಿ ಆಗುತ್ತೆ. ಇದರಲ್ಲಿ ಬ್ಲೀಡಿಂಗು, ಮಯೋಮೆಟ್ರಿಯಲ್ ಲೇಯರಲ್ಲಿ ಬ್ಲೀಡಿಂಗ್ ಇರೋದ್ರಿಂದ ಅದು ಪೇಯ್ನ್ ಬರುತ್ತೆ ಮತ್ತು ಅವರಿಗೆ ಕರೆಕ್ಟಾಗಿ ಇಂಟರ್ ಕೋರ್ಸ್ ಕೂಡ ಅವ್ರಿಗೆ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ. ಹಾಗೇನೆ ಈ ಸೆಲ್ಸು ಏನು ಒಳಗಡೆ ಬ್ಲೀಡ್ ಆಗ್ತಾ ಇರುತ್ತೆ, ಇದರಿಂದ ಇನ್ಫ್ಲಮೇಟರಿ ಮಾರ್ಕರ್ಸ್ ಅಂದರೆ ಕೆಲವೊಂದು ಕೆಮಿಕಲ್ಸ್ ರಿಲೀಸ್ ಆಗಿಬಿಟ್ಟು ಈ ಯೂಟ್ರಸ್ನ ಒಳಪದರದ ಲೈನಿಂಗ್ನಲ್ಲಿ ಇಂಪ್ಲಾಂಟೇಶನ್ ಆಗೋದನ್ನ ಅದು ತಡೆಯುತ್ತೆ. ಹಾಗೇನೆ ಎಷ್ಟೋ ಸತಿ ನಾವು ನೋಡಿದ್ದೀವಿ, ಅಡಿನೋಮಯೋಸಿಸ್ ಇರುವಾಗ ಎಂಡೋಮೆಟ್ರಿಯೋಸಿಸ್ ಇರ್ಬೋದು, ಆ ಟೈಮ್ನಲ್ಲಿ ಈ AMH ಅನ್ನೋದು ಕಡಿಮೆ ಆಗುತ್ತೆ ಮತ್ತು ಅವರಿಗೆ ಫರ್ಟಿಲಿಟಿ ಇಶ್ಯೂಸ್ ಮಲ್ಟಿಪಲ್ ರೀಸನ್ಸಿಂದ ಕೂಡ ಅವ್ರಿಗೆ ಆಗ್ಬೋದು. ಅಂದರೆ ಗರ್ಭಚೀಲದ ಸೈಜ್ ಜಾಸ್ತಿ ಆಗ್ಬೋದು, AMH ಕಡಿಮೆ ಇರ್ಬೋದು, ಮತ್ತು ಇಂಪ್ಲಾಂಟೇಷನ್ ಅವ್ರಿಗೆ ಫೇಲ್ ಆಗ್ಬೋದು. ಈ ಎಂಡೋಮಯೋಮೆಟ್ರಿಯಲ್ ಜಂಕ್ಷನ್ ಅಂತ ಏನಿರುತ್ತೆ, ಅಂದರೆ ಗರ್ಭಚೀಲದ ಒಳಪದರಕ್ಕೂ ಮತ್ತು ಮಯೋಮೆಟ್ರಿಯಮ್ಗೂ ಏನು ಆ ಜಂಕ್ಷನ್ ಇರುತ್ತೆ, ಆ ಜಂಕ್ಷನ್ ಏನಾದರೂ ಈ ಅಡಿನೋಮಯೋಸಿಸಿಂದ ಅಫೆಕ್ಟ್ ಆದಾಗ ಆಗ ಇಂಪ್ಲಾಂಟೇಷನ್ ಆಗೋ ಚಾನ್ಸಸ್ಸು ತುಂಬಾ ಕಡಿಮೆ ಇರುತ್ತೆ.